ಮನೆ ಈಚೆಗಡೆ ಹುಡುಗರು ಸ್ಟ್ರಾಂಗು, ಮನೆ ಒಳಗಡೆ ಹುಡುಗಿಯರು ಸ್ಟ್ರಾಂಗು.
ಒಂದ್ ಯಾವ್ದಾದ್ರು ಒಂದು. ಹೌದಾ? ಮನೆ ಈಚೆ ಹುಡುಗರು ಸ್ಟ್ರಾಂಗು, ಮನೆ ಒಳಗಡೆ ಹೆಣ್ಮಕ್ಳು ಸ್ಟ್ರಾಂಗು.
ಹಾ.
ಗಾಡಿ ಓಡಿಸ್ಬೇಕಾರೆ ಸ್ಟ್ಯಾಂಡ್ ಇರುತ್ತೆ, ಬಟ್ ಆದ್ರೂ ಕಾಲ್ನ ಅರ್ಥ ಆಯ್ತಾ ಸ್ಟ್ಯಾಂಡ್ ತರ ಹಾಕೊಂಡು ಹೋಗ್ತಾರಲ್ಲ, ಅದೇನ್ ಹೇಳ್ತೀರಾ?
ಅದು ಗೊತ್ತಿಲ್ಲ.
ಓಡಿಸ್ತಾರ
ಓಡಿಸ್ತಾರೆ ಹೆಣ್ಮಕ್ಳು, ಲಾರಿನೇ ಓಡಿಸ್ತಾರೆ, ಬಸ್ಸೇನು ಲಾರಿ ಓಡಿಸ್ತಾರೆ.
ಅದೊಂದು. ಆಮೇಲೆ ಗಾಡಿ ಓಡಿಸ್ಬೇಕಾದ್ರೆ ಸ್ಟ್ಯಾಂಡ್ ಹಾಕೊಂಡು ಓಡಿಸ್ತಾರಲ್ಲ ಹೆಣ್ಮಕ್ಳು, ಯಾಕೆ ಗೊತ್ತಾಗ್ಲಿಲ್ಲ ಅದನ್ನ ಹೇಳಿ. ಮಾತಾಡಕ್ ಬರ್ದಿರ್ನೆ ಆಯ್ತಾ?
ಹೇಳಿ ಸರ್.
ನಮಸ್ಕಾರ, ತಮ್ಮ ಹೆಸರು?
ಸತೀಶ್ ಅಂತ.
ಸತೀಶ್. ಮದುವೆ ಆಯ್ತಾ?
ಆಗೈತೆ.
ಮತ್ ಮಾತು ಬರ್ದಿರ್ನೆ ಮದುವೆ ಆಗ್ಬಿಟ್ರಾ?
ಏನು ಮಾತು,
ಒಪ್ಕೊಂಡಿರ್ತೀರ ತಾನೇ? ಹೆಣ್ಣು ನೋಡಕ್ ಹೋದಾಗ ಏನ್ ಹೇಳಿದ್ರಿ? ಹ್ಞೂ ಅಂತ ಹೇಳಿದ್ರಲ್ಲ ಹುಡುಗಿರ್ ನೋಡಿದಾಗ ಇಷ್ಟಪಟ್ಟಿದ್ರಾ? ಹ್ಞೂ ಅಂದ್ರಾ?
ಇಷ್ಟಪಟ್ಟಿದ್ದೆ.
ಮತ್ತಿನ್ನೇನು ಮಾತಾಡಕ್ ಬರುತ್ತಲ್ಲ ನಿಮ್ಗೆ, ಇನ್ನು ಅದಕ್ಕಿನ್ನ ಬೇಕಾ? ಸರಿ, ಓಕೆ. ಹೆಣ್ಮಕ್ಳು ಸ್ಟ್ರಾಂಗ ಗಂಡ್ಮಕ್ಳು ಸ್ಟ್ರಾಂಗ?
ಹೆಣ್ಮಕ್ಳೇ ಸ್ಟ್ರಾಂಗು.
ಗುರು, ಅದಕ್ಕೆ ಹಾಡು ಬಂದಿದ್ದಲ್ಲ, ಅದಕ್ಕೆ ನಾನು ಈ ಕ್ವಶನ್ ಕೇಳಿದ್ದು.
ಹೆಣ್ಮಕ್ಳೇ ಸ್ಟ್ರಾಂಗು.
ಹೌದಾ?
ಎಲ್ಲ ವಿಷಯದಲ್ಲೂ ಟಾರ್ಚರ್ ಮಾಡ್ತಾರೆ, ಕೆಲವೊಂದು ವಿಷಯದಲ್ಲೆಲ್ಲ ಎದುರಿಸ್ತಾರೆ, ಆ ಥರ ಎಲ್ಲ ಮಾಡ್ತಾರೆ ಹೆಣ್ಮಕ್ಳುಗಳು.
ಹಾ ಹಾ, ಹೌದಾ? ನಿಮ್ಗೆ ಯಾರು ಎದುರಿಸಿದ್ರು?
ಮಾಮೂಲಿ ಇರ್ತಾವಲ್ಲ, ನಡೀದು ಮನೆಯಲ್ಲಿ ಫ್ಯಾಮಿಲಿ.
ನಡೀತಾ ಇರ್ತವೆ ಮನೆಯಲ್ಲಿ ಅಂತೀರಾ? ಫ್ಯಾಮಿಲಿ ಅಲ್ಲ ಅದು, ಮಾಮೂಲಿ ಬಿಡಿ, ಅದು ಮನೆಯಲ್ಲಿ ಅಲ್ವಾ?
ಹೆಣ್ಮಕ್ಳೇ ಫ್ಯಾಮಿಲಿಲಿ ಸ್ಟ್ರಾಂಗು.
ಹಾಂ, ಹೌದಾ?
ಗಂಡು ಮಕ್ಳಿಗೆ ಜಾಸ್ತಿ ಇದು ಮಾಡಲ್ಲ, ಹೆಣ್ಮಕ್ಳಿಗೆ ಜಾಸ್ತಿ ಒತ್ತು ಕೊಡ್ತಾರೆ.
ಹಾಂ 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 ಹಾಂ,
ಎಜುಕೇಷನಲ್ಲಿ ಒಂದು ಸ್ವಲ್ಪ ಮಕ್ಕಳು ಓದಲಿಲ್ಲ ಅಂದರೆ ಕಷ್ಟ ಬದುಕೋದು.
ಹೌದು, ಕರೆಕ್ಟ್ ಕರೆಕ್ಟ್
ಹೆಣ್ಮಕ್ಳುಗಳು ಹೆಂಗೆ ಇದ್ರೂ ನಾವು ಸೆಟ್ಲಲ್ಲು ಅಂತ ಅವರು ಯೋಚನೆ ಮಾಡ್ತಾರೆ.
ಮಾಡ್ತಾರೆ. ಸೊ ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್ ಅಂತೀರಾ, ಗಂಡು ಮಕ್ಳು ಇಲ್ಲ ಅಂತೀರಾ?
ಹೆಣ್ಮಕ್ಳು ಸ್ಟ್ರಾಂಗು. ಗಂಡು ಮಕ್ಕಳು ಸ್ಟ್ರಾಂಗ್ ಇದ್ದಾರೆ.
ಹಾಂ,
ಯಾವುದು ಅವರೆಲ್ಲ ಸಾಕಬೇಕಲ್ಲ, ದುಡ್ಡು ಸಾಕೋರು ಇವರೇ ತಾನೇ.
ಹೌದು, ಕರೆಕ್ಟು. ಹ್ಞೂ, ನಾನು ಅದಕ್ಕೆ ಕೇಳ್ತಾ ಇದ್ದೀನಪ್ಪ, ಹೌದಲ್ವಾ?
ಹಾಂ, ಗಂಡು ಮಕ್ಕಳು ಅವರು ಅವ್ರಿಗಿಂತ ಸ್ಟ್ರಾಂಗ್ ಹೋದರೆ ತೋರ್ಸ್ಕೊಳಕ್ಕಾಗಲ್ಲ, ಏನು ಮಾಡೋಕ್ಕೈತದೆ, ಆ ಥರ ಪರಿಸ್ಥಿತಿ ಐತೆ.
ಹಾಂ ಹಾಂ, ಹೌದಾ? ಹಂಗೆ. ಸೊ ನೀವು ಸ್ಟ್ರಾಂಗಾ ವೀಕ್ ಹಂಗಾರೆ ನಿಮ್ಮ ಮನೆಯಲ್ಲಿ?
ನಮ್ಮನೆ ಸ್ಟ್ರಾಂಗೆ,
ಸ್ಟ್ರಾಂಗಾ ನೀವಾ? ಮನೆಯಲ್ಲಿ ಇಲ್ಲಿ ಬೀದಿಯಲ್ಲಿ ಹುಲಿ ಅಂದಂಗೆ.
ಎಲ್ಲ ಎಲ್ಲ ಕಡೆನೂ ಸ್ಟ್ರಾಂಗ್.
ಸರ್, ಏನು ಮಾಡ್ತಾ ಇದೀರಾ ತಾವು?
ಅಡ್ವೊಕೇಟ್.
ಅಡ್ವೊಕೇಟಾ? Okay, super. Sir, ನಿಮ್ಗೊಂದು ಪ್ರಶ್ನೆ.
ಹೇಳಿ ಸರ್.
ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಒಂದು ಸಾಂಗ್ ಇದೆ.
ಓಕೆ.
ಸೊ ಹೆಣ್ಮಕ್ಳು ಸ್ಟ್ರಾಂಗಾ ಗಂಡು ಮಕ್ಳು ಸ್ಟ್ರಾಂಗಾ?
ಈಕ್ವಲ್, ಯಾರೂ ಸ್ಟ್ರಾಂಗ್ ಇಲ್ಲ, ಇಬ್ಬರು ಇದ್ದರೆ ಜೀವನ ಮಾಡೋಕ್ಕಾಗೋದು.
ಹೌದಾ? ಓಕೆ. ನೀವು ಮ್ಯಾರಿಡಾ ಸರ್?
ನಾವಿಲ್ಲ, ಇನ್ನ ಬ್ಯಾಚುಲರ್.
ಇಲ್ಲ ಇಲ್ಲ. ಓಕೆ ಸರ್, ನಿಮ್ಮ ಪ್ರಕಾರ ಯಾರು ಅನ್ಸುತ್ತೆ ಸರ್ ಜಾಸ್ತಿ ಸ್ಟ್ರಾಂಗು?
ಈಕ್ವಲ್.
ಈಕ್ವಲ್ಲು.
ಈಕ್ವಲ್.
ಯಾಕೆ ಸರ್ ಹಂಗೆ?
ಒಬ್ರು ಬಿಟ್ಟು ಒಬ್ರು ಇರೋಕ್ಕಾಗಲ್ವಲ್ಲ.
ಓಹೋ, okay.
Both power is required.
Power equal. So work ಮಾಡಲೇಬೇಕು ಇವಾಗ ಈಗಿನ ಜನ್ರೇಷನ್ಗೆ ಗಂಡ ಹೆಂಡತಿ ಇಬ್ಬರು ವರ್ಕ್ ಮಾಡಬೇಕು.
Work ಇಲ್ಲ, ಗಂಡು ಮಕ್ಳು ಮಾಡ್ತೀವಿ ಅಂದರೆ ಅವರು ಕೇಳ್ತಾರೆ, ನಾನು ಮಾಡ್ತೀನಿ ನೀನು ಮಾಡ್ತೀಯಾ ಅಂತ ಕೇಳ್ತಾರೆ. ಮನೇಲಿ ಇರ್ಸಿದ್ರೆ ನಾನು ದುಡಿತೀನಿ ಬಿಡು ಅಂತಾರೆ.
ಹೌದು, ಓಕೆ, ಕರೆಕ್ಟು,
ಇಲ್ಲ ಹೆಣ್ಮಕ್ಳೇ ಕೆಲಸ ಮಾಡ್ತೀನಿ ಅಂದರೆ ಕುಂತ್ಕೊಂಡು ತಿಂತಾನೆ ಇವನೇನು ಮಾಡ್ತಾನೆ ಅಂತ.
ಸೂಪರ್. ಓಕೆ,
ಆ ಥರ ಇಬ್ಬರು ವರ್ಕ್ ಮಾಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ, ಏನು ಕಷ್ಟ ಏನು ಸುಖ ಎಲ್ಲ ಗೊತ್ತಾಗುತ್ತೆ.
so
ಇಬ್ಬರು ವರ್ಕ್ ಮಾಡಿದ್ರೆ it is good.
ಹಂಗಾರೆ ಸ್ಟ್ರಾಂಗ್ ಹೆಣ್ಮಕ್ಳು ಅಂತೀರಾ?
ಇಬ್ಬರು ಈಕ್ವಲ್, ಯಾರು ಸ್ಟ್ರಾಂಗು ಯಾರು ವೀಕು ಅಂತ ಹೇಳಕ್ಕೆ ಬರಲ್ಲ.
ಇಬ್ರು ಈಕ್ವಲ್, ಯಾರು ಸ್ಟ್ರಾಂಗ್ ಏನಿಲ್ಲ ಅಂತೀರಾ? ಈಕ್ವಲ್ ಸ್ಟ್ರಾಂಗು ಅಂತೀರಾ?
ಹಾಂ, ಈಕ್ವಲ್ ಸ್ಟ್ರಾಂಗ್ ಹಾಗೆ.
ಹಂಗ?
ಅವ್ರಿಗೆ ಅವರೇ ಸ್ಟ್ರಾಂಗು ಸರ್, ನಮಗೆ ನಾವು ಸ್ಟ್ರಾಂಗು.
ಹೌದಾ?
ಹೌದು ಈ ಸರ್ ಹೇಳ್ತೀವಿ, ಫಸ್ಟು ಸ್ಟ್ರಾಂಗು ಅಂತ ಬಿಟ್ಕೊಟ್ಟಿರೋರು ಫಸ್ಟ್ ಗಂಡು ಮಕ್ಕಳು.
ನಿಮ್ಮ ಪ್ರಕಾರ ಯಾರು? ಇಬ್ಬರಲ್ಲಿ ಒಂದಕ್ಕೆ ಹೇಳಿ. ಓಕೆ, ಹೌದು.
ಗಂಡು ಮಕ್ಕಳೇ ಸ್ಟ್ರಾಂಗ್ ಇರೋದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇರೋದೇ ಗಂಡು ಮಕ್ಕಳು ಸ್ಟ್ರಾಂಗು.
ಹಾಂ,
ಯಾವ್ರನ್ನ ಬೆಳೀಲಿ ಅಂತ ಬಿಟ್ಕೊಟ್ಟಿದ್ದೀವಿ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಅಬ್ಬಾ, ಅಂದ್ರೆ ಆಟ ಆಡಕ್ ಬಿಟ್ಬಿಟ್ಟು
ಅವ್ರು ಆ ರೀತಿ ಮಾಡ್ತಾ ಇದೀವಿ, ಹಂಗಾಗಿದೆ. ಆಕ್ಚುಲಿ ಫಸ್ಟ್ ಆಫ್ ಆಲ್ ಹೇಳ್ಬೇಕು, ಗಂಡು ಮಕ್ಳೇ ಸ್ಟ್ರಾಂಗು.
ಹೌದಾ?
ಎಲ್ಲ ಇದ್ರಲ್ಲೂ ಇದಾರೆ, ಅವರು ಇದಾರೆ, ಇಲ್ಲ ಅಂತಲ್ಲ. ಅದಕ್ಕೆ ಬಿಟ್ಟವ್ರು ಯಾರು ಸರ್? ಗಂಡು ಮಕ್ಳುಗಳೇ.
ಓಕೆ, ನೀವು ಯಾವ್ದ್ರ ಸ್ಟ್ರಾಂಗ್ ಇದ್ದೀರಾ?
ನಾವು ಎಲ್ಲಾದ್ರಲ್ಲೂ ಸ್ಟ್ರಾಂಗ್ ಇದೀವಿ ಸರ್.
ಹೌದಾ?
ಹೌದು ಸರ್, ಇಲ್ಲ ಅಂತ ಹೇಳಲ್ಲ ಸರ್.
ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಒಂದು ಸಾಂಗ್ ಇದೆ ಅಲ್ವಾ? ಸೊ ಹೆಣ್ಮಕ್ಳು ಸ್ಟ್ರಾಂಗ, ಗಂಡ್ಮಕ್ಳು ಸ್ಟ್ರಾಂಗ?
ಗಂಡು ಮಕ್ಳೇ.
ಏಕೆ? ಬಟ್ ಸಾಂಗ್ ಇರೋದು ಅವ್ರ ಮೇಲೆ ಬರ್ದ್ಬಿಟ್ಟವ್ರೆ.
ಅದು ಗಂಡು ಮಕ್ಳೇ ಅಲ್ವಾ ಬರ್ದಿರೋದು?
ಹೌದಾ? ಓ ಯಪ್ಪ, ಏನ್ ಗುರು ಆನ್ಸರ್ ಇವ್ರದ್ದು, ಸೂಪರ್. ಓಕೆ, ನೀವು ಯಾವ್ದ್ರಲ್ಲಿ ಸ್ಟ್ರಾಂಗು?
ನಾವು ಎಲ್ಲದರಲ್ಲೂ ಸ್ಟ್ರಾಂಗ್.
ಎಲ್ಲದ್ರಲ್ಲೂ ಅಂದ್ರೆ?
ಎಲ್ಲದರಲ್ಲೂ.
ಸೊ ನಿಮ್ಮ ಪ್ರಕಾರ ಗಂಡ್ಮಕ್ಳು ಸ್ಟ್ರಾಂಗ್ ಅಂತೀರಾ, ಹೆಣ್ಮಕ್ಳಲ್ಲ?
ಅವರು ಸ್ಟ್ರಾಂಗೇ, ಬಟ್ ನಾವು ಸ್ಟ್ರಾಂಗ್. ನಾವೇ.
100 ಅಲ್ಲಿ ನಿಮ್ಗೆ 100 ಔಟ್ ಆಫ್ ನೀವು 100.
100.
ಅವರು?
ಅವರು 99.
9 ಒಂದು ಕಡಿಮೆನಾ? ನಿಮ್ಮ ಪ್ರಕಾರ ಯಾರು ಸ್ಟ್ರಾಂಗು? ಹೆಣ್ಮಕ್ಳು ಸ್ಟ್ರಾಂಗು ಅಂತ ಸಾಂಗ್ ಇದೆ, ಸೊ ನಿಮ್ಮ ಪ್ರಕಾರ ಯಾರು ಸ್ಟ್ರಾಂಗ್?
ಈ ಕಾಲದಲ್ಲಿ ಹೆಣ್ಮಕ್ಳೇ ಸ್ಟ್ರಾಂಗು.
ಹಾಂ ಸರ್.
ಈ ಕಾಲದಲ್ಲಿ ಹೆಣ್ಮಕ್ಳೇ ಸ್ಟ್ರಾಂಗ್.
ಹೌದಾ? ಈ ಕಾಲದಲ್ಲಿ ಯಾಕೆ, ಹಿಂದಿನ ಕಾಲದಲ್ಲಿ ಇರಲಿಲ್ಲ ಅಂತನಾ?
ಹಿಂದಿನ ಕಾಲದಲ್ಲಿ.
ಸೊ ನೀವು ಸ್ಟ್ರಾಂಗ್ ಇಲ್ಲ ಅಂತೀರಾ, ಹುಡುಗರು ಸ್ಟ್ರಾಂಗ್ ಇಲ್ಲ ಅಂತೀರಾ?
ಸ್ಟ್ರಾಂಗ್ ಇದೀವಿ, ಬಟ್ ಕಾಲ ಹಂಗೆ ಚೇಂಜ್ ಆಗೋಗಿದೆ, ಏನ್ ಮಾಡೋದು,
ಆಗ್ಬಿಟ್ಟಿದೆ. ಸೊ ಹೆಣ್ಮಕ್ಳು ಸ್ಟ್ರಾಂಗ್ ಅಂತೀರಾ ಅಲ್ಲ, ಬಟ್ ಓದೋದ್ರಲ್ಲಿ ಎಲ್ಲದರಲ್ಲಿ ಜಾಸ್ತಿ ಯಾರು ಅನ್ಸುತ್ತೆ ನಿಮ್ಮ ಪ್ರಕಾರ?
ಅಷ್ಟೇ.
ಚೆನ್ನಾಗಿ ನಾಲೆಜ್ ಎಲ್ಲ ತುಂಬಾ ಎಲ್ಲ ನಾಲೆಜ್ ತಿಳ್ಕೊಳ್ಳೋಂಥವ್ರು ಯಾರು? ಹೆಣ್ಮಕ್ಳು? ಹೆಣ್ಮಕ್ಳು
ಈ ಕಾಲದಲ್ಲಿ ಹೆಣ್ಮಕ್ಳೇ ಜಾಸ್ತಿ ಇದಾರೆ, ಎಲ್ಲದರಲ್ಲೂ ಅವರೇ ಜಾಸ್ತಿ.
ಹೌದಾ? ಸೊ ನಿಮ್ಮ ಬಗ್ಗೆ
ಎಲ್ಲ ಯಾವ ಫೀಲ್ಡಲ್ಲೂ ಎಲ್ಲದರಲ್ಲೂ ಅವರಿದ್ದಾರೆ.
ಹೆಣ್ಮಕ್ಳು ಇದಾರೆ ಅಂತೀರಾ? ಸೊ ನಿಮ್ಮ ಪ್ರಕಾರ ನೀವು ಸ್ಟ್ರಾಂಗ್ ಇಲ್ಲ ಅಂತೀರಾ ಹಂಗಾರೆ?
ಸ್ಟ್ರಾಂಗ್ ಇಲ್ಲ ಅಂತಲ್ಲ, ಸಮಪೋಟಿ ಕೊಡ್ತವ್ರೆ ಅವರು.
ಇದೀರಾ, ಓಕೆ ಓಕೆ, ಇಬ್ರು ಈಕ್ವಲ್ ಆಗಿ ಮಾಡ್ತಾ ಇದಾರೆ ಅಂತ.
ಹೌದು.
ಹುಡುಗರು ಸ್ಟ್ರಾಂಗ್ ಅಂದ್ರೆ ಲೈಕ್ ಏನ್ರ ಮೇಲೆ ನೀವು ಕೇಳ್ತೀರಿ ಸರ್? ಲೈಕ್ ಫಿಸಿಕಲ್
ಸ್ಟ್ರಾಂಗ್ ಅಲ್ಲಿ ಫಿಸಿಕಲಿ ಸ್ಟ್ರಾಂಗ್ ಯಾರು ಅಂತ ಅಂದ್ರೆ ಎಲ್ಲದರಲ್ಲೂ ಬ್ರೋ, ಬ್ರೇನ್ ಆಗಲಿ ಎಲ್ಲದರಲ್ಲೂ ನಾನು ಕೇಳ್ತಾ ಇರೋದು, ಒಂದೇ ವಿಚಾರದಲ್ಲ. ಸ್ಟ್ರಾಂಗ್ ಯಾರು ಜಾಸ್ತಿ ಅಂತ ಅಂದ್ರೆ, ಈಗ ನೋಡಿ ಏನೋ ಒಂದು ಆಕ್ಸಿಡೆಂಟ್ ಏನೋ ನಾವು ನೋಡಿದ್ವಿ ಅಂತ ಟೆನ್ಷನ್ ತೊಗೊಂಡ್ಬಿಡ್ತೀವಿ, ಮನೆಯೊಳಗೆ ಯಾರಿಗೆ ಏನೋ ಆಯ್ತು ನಾವು ಟೆನ್ಷನ್ ತುಂಬ ತೊಗೊಂಡ್ಬಿಡ್ತೀವಿ ಅಲ್ವಾ? ಸೊ ಅಂಥದ್ರಲ್ಲಿ ಜಾಸ್ತಿ ವೀಕು. ಕೆಲವರು ಸ್ಟ್ರಾಂಗ್ ಇರ್ತಾರೆ, ಕೆಲವರು ಸ್ಟ್ರಾಂಗ್ ಇರಲ್ಲ. ಸೊ ಆ ಥರ ವಿಚಾರದಲ್ಲಿ ಎಲ್ಲ ವಿಚಾರದಲ್ಲಿ ನಾನು ಕೇಳ್ತಾ ಇದ್ದೀನಿ.
ಎಲ್ಲ ವಿಚಾರದಲ್ಲೂ ಹುಡುಗರೇ ಅಂತ ಇದು ಸ್ಪೆಸಿಫಿಕ್ ಆಗಿ ಹೇಳ್ತಿಲ್ಲ. ಅಂದರೆ ಅದೇ ಈಗ ಮನೆ ವಿಚಾರದಲ್ಲಾಗಲಿ ಲೈಕ್ ರೆಸ್ಪಾನ್ಸಿಬಿಲಿಟೀಸ್ ವಿಚಾರ ಬಂದಾಗ ಹುಡುಗರು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ ಅಂತ ನನ್ನ ಅಷ್ಟೇ, ನಮ್ಮ ಪ್ರಕಾರ ಹುಡುಗರು ಸ್ಟ್ರಾಂಗ್ ಇರ್ತಾರೆ.
ನಿಮ್ಮ ಪ್ರಕಾರ. ಹುಡುಗರು ಸ್ಟ್ರಾಂಗ್ ಅಂತೀರಾ? ಕೆಲವು ವಿಚಾರದಲ್ಲಿ
ಕೆಲವು ವಿಚಾರದಲ್ಲಿ ಹುಡುಗಿರು ಸ್ಟ್ರಾಂಗು.
ಹುಡುಗಿರು ಸ್ಟ್ರಾಂಗ್ ಅಂತೀರಾ. ಹುಡುಗರು ಸ್ಟ್ರಾಂಗಾ ಹುಡುಗಿರು ಸ್ಟ್ರಾಂಗಾ? ಯಾಕೆ ಸರ್ ಇನ್ನ ಬಹುತ ಸ್ಟ್ರಾಂಗಾ?
Both are strong. Yeah.
Okay, ಹುಡುಗರು ಯಾವ್ದ್ರಲ್ಲಿ ಸ್ಟ್ರಾಂಗು?
<laughs> ಯಾವ್ದ್ರಲ್ಲಿ ಅಂದರೆ ಎಲ್ಲದ್ರಲ್ಲಿ ವರ್ಕ್ ಮಾಡೋದ್ರಲ್ಲಿ.
ವರ್ಕು.
ಹಾಂ.
ಓಕೆ, ಏನು ವರ್ಕು?
<laughs> ಏನು ವರ್ಕು? ಸ್ವಲ್ಪ ಫಿಸಿಕಲಿ ಸ್ಟ್ರಾಂಗ್ ಅದ್ರಲ್ಲಿ ವರ್ಕ್.
ಫಿಸಿಕಲಿ ಸ್ಟ್ರಾಂಗ್ ಅಂತನಾ ಹುಡುಗರು?
ಹಾಂ ಹಾಂ ಹಾಂ.
ಸೊ ಹುಡುಗಿರು ಇಲ್ಲ ಅಂತೀರಾ?
ಸ್ಟ್ರಾಂಗ್ ಇದ್ದಾರೆ, ಬಟ್ ಕಂಪೇರ್ಟಿವ್ಲಿ
ಇದ್ದಾರೆ, ಬಟ್ ಜಾಸ್ತಿ ಯಾರು ಅನ್ಸುತ್ತೆ ನಿಮಗೆ? ತುಂಬ ಬ್ರೈನಿಂದ ಪ್ರತಿಯೊಂದರಲ್ಲಿ ಹೇಳ್ತೇನೆ ನಾನು, ಸ್ಟಡೀಸಲ್ಲಿ ಆಗಿರ್ಬೋದು, ನಾನು ಕೇಳ್ತಾರೋ ಅರ್ಥ ಆ ಥರ ಸ್ಟಡೀಸಲ್ಲಿ ಆಗಿರ್ಬೋದು, ಯಾವುದೇ ಒಂದಾಗಲಿ ಬಿಸ್ನೆಸ್ ಮೈಂಡು ಏನೋ ಒಂದು ಅಲ್ವಾ? ಕರೆಕ್ಟ್ ಅಲ್ವಾ? ಅರ್ಥ ಆಯ್ತಲ್ವಾ?
ಅದು ಡಿಫ್ರೆಂಟ್ ಫೀಲ್ಡಲ್ಲಿ ಯಾವ ಫೀಲ್ಡಿಗೆ ಹೋದಂಗೆ ಆ ಥರ ಇರ್ತಾರೆ.
ಹಾಗೆ ಸ್ಟಡೀಸಲ್ಲಿ ಓದೋದ್ರಲ್ಲಿ?
ಓದೋದ್ರಲ್ಲಿ ಹುಡುಗರೇ.
ಹುಡುಗರು?
ಹೌದು.
ಹುಡುಗಿರಲ್ಲ ಅಂತೀರಾ?
ಹುಡುಗಿರು ಅಂದ್ರೆ ಸ್ವಲ್ಪ ಡೌನೇ, because ಏನಂದ್ರೆ ಇವಾಗ ನೈಟ್ ಅಂಡ್ ನೈಟ್ ಓದ್ಕೊಂಬಂದು ಎಕ್ಸಾಮ್ ಪಾಸ್ ಮಾಡೋರು ಇರ್ತಾರೆ.
ಯಾಕಂದ್ರೆ ಈಗ ನೋಡಿ, ಮೊನ್ನೆ ಉತ್ತರ ಕರ್ನಾಟಕದ ಹುಡುಗಿ 10th ಗೊತ್ತಲ್ಲ, ನೋಡಿರ್ಬೇಕು ನೀವು.
ನೋಡೋದು ಕಡಿಮೆ ಸ್ವಲ್ಪ ನ್ಯೂಸ್.
100% 100% ತಗೊಂಡಿದ್ದಾರೆ.
ಹಾಂ.
ಸೊ ಹಿಂಗಾಗಿ ನಾನು ಕೇಳ್ತಾ ಇರೋದು ಪ್ರತಿಯೊಂದರಲ್ಲೂ ಕೇಳ್ತಾ ಇದ್ದೀನಿ, ಯಾವ್ದ್ರಲ್ಲಿ?
ಹೌದು, ಯಾವ ಫೀಲ್ಡಲ್ಲಿ ಅವ್ರವ್ರು ಇರ್ತೇ ಇರ್ತಾರೆ.
ಇರ್ತಾರೆ. ಸೊ ನಿಮ್ಮ ಪ್ರಕಾರ ಯಾರು ಇವಾಗ ಜಾಸ್ತಿ ಯಾರು ಇರ್ಬೋದು? ಅವರ ಜಡ್ಜ್ ಮಾಡೋಕ್ಕಾಗಲ್ಲ.
ಜಡ್ಜ್ ಮಾಡೋಕ್ಕಾಗಲ್ಲ ಸರ್. ಹೌದು.
ಹೌದಾ?
ಹೌದು.
ನೀವು ಮ್ಯಾರಿಡಾ?
ಹಾ?
ಮ್ಯಾರಿಡಾ?
Not
ಇಲ್ಲ. <laughs> Thank you.
Okay.
Hi, ನಮಸ್ಕಾರ. ನಿಮ್ಮ ಹೆಸರು?
ಜಯಂತ್ ಅಂತ.
ಜಯಂತ್, ಏನ್ ಮಾಡ್ತೀರಿ ಸರ್ ನೀವು?
ನಾವು ಇಂಜಿನಿಯರ್.
ಇಂಜಿನಿಯರಾ? ಓ super sir. Okay sir, ನಿಮ್ಮ ಪ್ರಕಾರ ಯಾರು ಸ್ಟ್ರಾಂಗ್ ಜಾಸ್ತಿ, ಹೆಣ್ಮಕ್ಳ ಗಂಡ್ಮಕ್ಳ?
ಯಾವ್ದ್ರಲ್ಲಿ ಅಂತ?
ಯಾಕಂದ್ರೆ ಹಾಡಿದೆಯಲ್ಲ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ, ಅದಕ್ಕೆ ನಾನು ನಿಮಗೆ ಕೇಳ್ತಾ ಇದ್ದೀನಿ ಯಾರು ಸ್ಟ್ರಾಂಗು ಅಂತ.
ಅದೇ ಒಂದೊಂದ್ ಕಡೆ ಹೆಣ್ಮಕ್ಳು ಸ್ಟ್ರಾಂಗು, ಒಂದೊಂದ್ ಕಡೆ ಗಂಡ್ಮಕ್ಳು ಸ್ಟ್ರಾಂಗ್.
ಹೌದಾ? ನೀವು ಯಾವ ಕಡೆ ಸ್ಟ್ರಾಂಗು, ಹೆಣ್ಮಕ್ಳು ಯಾವ ಕಡೆ ಸ್ಟ್ರಾಂಗು ಅದನ್ನ ಹೇಳಿ. ಯಾವ್ದನ್ನ ಒಂದು ಎಕ್ಸಾಂಪಲ್ ಸುಮ್ಮನೆ.
ಫಿಸಿಕಲ್ ಆಕ್ಟಿವಿಟಿಲಿ, ಫಿಸಿಕಲ್ ಕೆಲಸ ಮಾಡೋದ್ರಲ್ಲಿ.
ಹಾ, ಯಾರು? ನೀವು?
ಗಂಡ್ಮಕ್ಳು.
ಗಂಡ್ಮಕ್ಳು. ಓಕೆ, ಇನ್ ಮಿಕ್ಕಿದ್ರಲ್ಲಿ?
ಇನ್ ಮಿಕ್ಕಿದ್ರಲ್ಲಿ ಪರವಾಗಿಲ್ಲ, ಒಂದೊಂದ್ ಕಡೆ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ತಾರೆ. ಈ ಹಾಡು, ಡ್ಯಾನ್ಸ್, ರೀಲ್ಸ್ ಮಾಡೋದ್ರಲ್ಲೆಲ್ಲ.
ಜಾಸ್ತಿ ಯಾರು? ಓ ಹಂಗೆ, ಇದು ಸೂಪರ್. ಓಕೆ, ಆಮೇಲೆ ಯಾವ ರೀಲ್ಸು?
ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬರ್ತಾ
ಗೊತ್ತಾಯ್ತು. ಓಕೆ, ಹೆಣ್ಮಕ್ಳು ಸ್ಟ್ರಾಂಗ ಗಂಡ್ಮಕ್ಳು ಸ್ಟ್ರಾಂಗ್? ಕರೆಕ್ಟಾಗಿ ಹೇಳ್ಬಿಡಿ, 100%.
ಸರ್, ಅದ್ರ ಬಗ್ಗೆ ಹಾಡೇ ಬರ್ದ್ಬಿಟ್ಟಿದ್ದಾರೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ.
ನಾನು ಅದಕ್ಕೆ ಈ ಕಾನ್ಸೆಪ್ಟ್ ಇಟ್ಕೊಂಡಿದ್ದು.
ಹೌದು.
ಸೊ ಓಕೆ, ನಿಮ್ ಪ್ರಕಾರ ಏನಿಸುತ್ತೆ, ಯಾರು ಸ್ಟ್ರಾಂಗು?
ಹೆಣ್ಮಕ್ಳೇ ಸ್ಟ್ರಾಂಗ್.
ಹೌದಾ? ಯಾಕೆ ಸರ್ ನಾವಿಲ್ಲ ಅಂತೀರಾ ಹುಡುಗರು?
ಹುಡುಗರು ಇದೀವಿ, ಆದ್ರೆ ಅವ್ರು ಮೆಂಟಲಿ ಸ್ಟ್ರಾಂಗು, ನಾವು ಫಿಸಿಕಲಿ ಸ್ಟ್ರಾಂಗ್ ಅಷ್ಟೇ.
ಓ ಸೂಪರ್ ಸೂಪರ್. ಅವರು ಮೆಂಟಲಿ ಸ್ಟ್ರಾಂಗು, ನೀವು ಫಿಸಿಕಲಿ ಸ್ಟ್ರಾಂಗ್.
ಹೌದು ಸರ್.
ಸೂಪರ್ ಸರ್, ನೀವು ಯಾವ್ದ್ರಲ್ಲಿ ಸ್ಟ್ರಾಂಗು?
ನಾವು ಫಿಸಿಕಲಿನೇ, ಹುಡುಗ ಆಗಿರೋದ್ರಿಂದ. ನಾವು ಮೆಂಟಲಿ ಅಂತ ಹೇಳಕ್ಕಾಗತ್ತೆ, ಎರಡರಲ್ಲೂ ಇದೀವಿ ಅಷ್ಟೇ.
ಹೌದಾ? ಹೆಣ್ಮಕ್ಳು ಸ್ಟ್ರಾಂಗ ಗಂಡ್ ಮಕ್ಳು ಸ್ಟ್ರಾಂಗ?
ಹೆಣ್ಮಕ್ಳು ಸ್ಟ್ರಾಂಗ್.
ಯಾಕೆ?
ಆಚೆ ಬಂದು ದುಡಿತೀವಲ್ಲ, ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗ್.
ಆಚೆ ಬಂದು ದುಡಿತೀರಾ? ನಾವು ದುಡಿತೀವಪ್ಪ, ನಾವು ದುಡಿತೀವಿ.
ಅರ್ಧ ಬರ್ಧ ಕೊಡ್ತೀರಾ, ಅರ್ಧ ಬರ್ಧ ಜಾಬಲ್ಲಿ ಇಟ್ಕೊತೀರಾ.
ಹೌದಾ? ನಮಗ್ ಖರ್ಚಿಗೆ ಬೇಡವಾ? ನಾವು ಕಷ್ಟಪಟ್ಟು ದುಡ್ದು ಬೆಳಿಗ್ಗೆಯಿಂದ ನೋಡಿ ರಾತ್ರಿ ಬೇವ್ರು ಸುರಿಸಿ ದುಡ್ದು ಎಲ್ಲ ಹೆಣ್ಮಕ್ಳಿಗೆ ಕೊಟ್ಬಿಟ್ರೆ. ಹೌದು, ಹೆಣ್ಮಕ್ಳು ಏನ್ ಮಾಡ್ತಾರೆ ದುಡ್ಡು ತಗೊಂಡು? ನೀವೇನ್ ಮಾಡ್ತೀರಾ?
ಎಲ್ಲ ಸೇವ್ ಮಾಡ್ತೀವಿ, ನಿಮ್ಮಂಗ್ ಖರ್ಚು ಮಾಡಲ್ಲ ನಾವು.
ಶೇವಾ ಸೇವ್ ಮಾಡ್ತೀರಾ?
ಸೇವ್ ನೋಡಿ ಇದೆ ಬೇಡ ಅನ್ನೋದು.
ಏನ್ ಮಾಡ್ತೀರಾ? ಸೇವು ಬಿಡಿ, ಒಪ್ಕೊಳ್ತೀನಿ.
ಸೇವ್ ಮಾಡ್ತೀನಿ.
ಸೊ ನಿಮ್ ಪ್ರಕಾರ ಜಾಸ್ತಿ ಹೆಣ್ಮಕ್ಳು ಅಂತೀರಾ? ಪಕ್ಕನಾ? ಗಂಡ್ಮಕ್ಳು ಇಲ್ಲ? ಏನ್ ಗುರು ಹಿಂಗಾಗೋಯ್ತು ನಮ್ ಗತಿ?
ಏನು ಮಾತಾಡೋದು?
ಹೆಣ್ಮಕ್ಳು ಸ್ಟ್ರಾಂಗ ಗಂಡ್ಮಕ್ಳು ಸ್ಟ್ರಾಂಗ್ ಅಷ್ಟೇ ನಾನು ಕೇಳೋದು.
ನಾವು ಗಂಡು ಮಕ್ಕಳೇ ಸ್ಟ್ರಾಂಗ್ ಅಣ್ಣ.
ಹೌದಾ?
ನಾವು ಸ್ಟ್ರಾಂಗ್.
ಯಾಕಂದ್ರೆ ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಒಂದು ಸಾಂಗ್ ಐತಲ್ಲ, ಅದಕ್ಕೆ ನಾನು ನಿಮಗೆ ಕೇಳ್ತಾ ಇದ್ದೀನಿ.
ಹಾಂ, ಇಲ್ಲ, ನಾವು ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು.
ಹೆಂಗೆ?
ಎಲ್ಲದರಲ್ಲೂ ನಾವೇ ಮುಂದೆ, ಎಲ್ಲದಕ್ಕೂ ನಾವೇ ಹೋಗ್ಬೇಕು.
ಹಾ,
ಪ್ರತಿಯೊಂದಕ್ಕೂ ನಮಗೆ ಧೈರ್ಯ ಜಾಸ್ತಿ ಹೆಣ್ಮಕ್ಳಿಗಿನ್ನ.
ಅಂದ್ರೆ ಈ ಧೈರ್ಯ
ಇದ್ದಾವೆ, ಬೆಳೀತವೆ ಹೆಣ್ಮಕ್ಳು, ಅದು ಇನ್ನೂ ಇಂಪ್ರೂವ್ ಆಗಬೇಕು. ಹೌದು, ಖಂಡಿತ ಅಷ್ಟು ಸ್ಟ್ರಾಂಗ್ ಇಲ್ಲ.
ಆಗ್ಬೇಕು ಅಂದ್ರೆ ಅವ್ರು ಅಷ್ಟು ಸ್ಟ್ರಾಂಗ್ ಇಲ್ಲ ಇನ್ನು.
ಗಾಡಿ ಓಡ್ಸೋಕ್ಕೂ ನೀವು ನೋಡ್ತೀರಲ್ಲ, ಹೈವೇಲಿ ನೋಡಿ, ಇದು ರೋಡಲ್ಲಿ ಹಿಂಗೆ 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 ಅಂತವೆ.
ಹಾ,
ಅವ್ರಿಗೆ ಅಷ್ಟು ನಮ್ಮ ಗಂಡು ಮಕ್ಳಷ್ಟು ಎಲ್ಲದಕ್ಕೂ ಧೈರ್ಯ ಗಂಡು ಮಕ್ಳಷ್ಟು ಹೆಣ್ಮಕ್ಳಿಗಿಲ್ಲ.
ಗಂಡು ಮಕ್ಕಳಿಗೆ. ಹೌದಾ?
ನೀವು ನೋಡಿ ಬೇಕಾದ್ರೆ, ನಾವು ಸುಳ್ಳಾದ್ರೆ ಪ್ರತಿಯೊಂದಕ್ಕೆ.
ಹೌದಾ? ಇಲ್ಲ ಇಲ್ಲ, ಸುಳ್ಳಲ್ಲ, ನಾನು ನೋಡಿದ್ದೀನಿ ಬಿಡಿ.
ಹಾಂ, ಹೆಣ್ಮಕ್ಳು ಈಗ ಸ್ಟ್ರಾಂಗ್ ಆಗೋದು ಇನ್ನೂ ಇನ್ನೂ ಇಂಪ್ರೂವ್ ಆಗಬೇಕು, ಇನ್ನೂ ತುಂಬ ಕಷ್ಟ.
ಓಕೆ, ಆಗ್ಬೇಕು, ಇನ್ನು ಆಗ್ಬೇಕು ಅಂತೀರಾ?
ಹಾಂ, ಹೌದು, ಪ್ರತಿಯೊಬ್ಬಕ್ಕೂ ನಾವೇ ಬೇಕು ಗಂಡು ಮಕ್ಕಳು, ಎಲ್ಲದಕ್ಕೂ ನಾವೇ ಸ್ಟ್ರಾಂಗು.
ಅಂದ್ರೆ ಗಂಡು ಮಕ್ಳು ಸ್ಟ್ರಾಂಗು. ಹೌದಾ? ಸ್ಟ್ರಾಂಗು ಅಂತೀರಾ ಹೆಣ್ಮಕ್ಳ?
ಹಾಂ, ಹೌದು, ಪ್ರತಿಯೊಂದು ಹೆಣ್ಮಕ್ಳು ಮುಖದ ಮಗ ವೀಕು ಸ್ವಲ್ಪ. ಹಾಂ.
ಮನೆ ಈಚೆಗಡೆ ಹುಡುಗರು ಸ್ಟ್ರಾಂಗು, ಮನೆ ಒಳಗಡೆ ಹುಡುಗಿಯರು ಸ್ಟ್ರಾಂಗು.
ಒಂದ್ ಯಾವ್ದಾದ್ರು ಒಂದು ಹೌದಾ? ಮನೆ ಈಚೆ ಹುಡುಗರು ಸ್ಟ್ರಾಂಗು, ಮನೆ ಒಳಗಡೆ ಹೆಣ್ಮಕ್ಳು ಸ್ಟ್ರಾಂಗ್. ಗಾಡಿ ಓಡಿಸ್ಬೇಕಾರೆ ಸ್ಟ್ಯಾಂಡ್ ಇರುತ್ತೆ, ಬಟ್ ಆದ್ರೂ ಕಾಲ್ನ ಅರ್ಥ ಆಯ್ತಾ ಸ್ಟ್ಯಾಂಡ್ ತರ ಹಾಕೊಂಡು ಹೋಗ್ತಾರಲ್ಲ, ಅದೇನ್ ಹೇಳ್ತೀರಾ?
ಅದು ಗೊತ್ತಿಲ್ಲ.
ಓಡಿಸ್ತಾರೆ ಹೆಣ್ಮಕ್ಳು, ಲಾರಿನೇ ಓಡಿಸ್ತಾರೆ, ಬಸ್ಸೇನು ಲಾರಿ ಓಡಿಸ್ತಾರೆ.
ಅದೊಂದು ಆಮೇಲೆ ಗಾಡಿ ಓಡಿಸ್ಬೇಕಾದ್ರೆ ಸ್ಟ್ಯಾಂಡ್ ಹಾಕೊಂಡು ಅನ್ನೋದಾದ್ರೆ ಕಾರ್ಯಕ್ರಮ ನೋಡಿ ತುಂಬಾ ಸಂತೋಷ ಪಟ್ಟಿದ್ದೀರ ಅನ್ಕೊಳ್ತೀನಿ. ಸೊ ಪ್ರತಿಯೊಬ್ಬರು ಸ್ಟ್ರಾಂಗೇ, ಈಕ್ವಲ್ ಆಗೇ ಇರೋರು. ಯಾಕಂದ್ರೆ ಈಗಿನ ಜನ್ರೇಷನಲ್ಲಿ ಪ್ರತಿಯೊಬ್ಬರು ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಾರೆ, ಇಬ್ಬರು ಸ್ಟ್ರಾಂಗೇ ಹೇಳೋ ಪ್ರಕಾರ. ಸುಮ್ಮನೆ ಅದೊಂದು ತಮಾಷೆಗೆ ಅಷ್ಟೇ. ಹೆಣ್ಮಕ್ಳು ಸ್ಟ್ರಾಂಗು ಅಂತ ಸಾಂಗ್ ಇದೆಯಲ್ಲ, ಸೊ ಅದ್ರ ಮೇಲೆ ಒಂದು ಕಾನ್ಸೆಪ್ಟ್ ತಗೊಳ್ಳಿ ತಗೊಳ್ಳಿ ಅಂದರು, ಅದ್ರಗೋಸ್ಕರ ನಾನು ತಗೊಂಡೆ. ಸೊ ಮತ್ತೆ ಹೀಗೆ ಹಲವಾರು ಪ್ರಶ್ನೆಗಳನ್ನ ತೊಗೊಂಬರ್ತಾ ಇರ್ತೀನಿ, ನಿಮ್ಮ ನಗ್ಸುವಂಥ ಪ್ರಯತ್ನ ಮಾಡ್ತಾ ಇರ್ತೀನಿ. ನಿಮ್ಮ ಆಶೀರ್ವಾದ ಸದಾ ನಮ್ಮಂಥ ಕಲಾವಿದರ ಮೇಲೆ ಇರಲಿ, ನಮ್ಮ ಚಾನೆಲ್ ಮೇಲೆ ಇರಲಿ. ಯಾವ್ದು ಹೇಳಿ? ನ್ಯೂಸ್ ಒನ್ ಕರ್ನಾಟಕ. ಬರಲಾ? ಜೈ ಹಿಂದ್, ಜೈ ಕರ್ನಾಟಕ ಮಾತೆ.